ಇಷ್ಟು ಹೊತ್ತಾಯಿತು. ಲವನನ್ನು ಬಿಡಿಸಿ ತರುತ್ತೇನೆಂದು ಹೋದ ಕುಶ ಇನ್ನೂ ಬರಲಿಲ್ಲವಲ್ಲ. ಲವನಿಗಾದಂತೆ ಕುಶನಿಗೂ ಏನಾದರೂ ಅಪಾಯ ಸಂಭವಿಸಿರಬಹುದೇ? ನಾನೇನು ಮಾಡಲಿ? ನಾನೇ ಹೋಗಿ ಏನಾಯಿತೆಂದು ನೋಡಲೇ? ಆ ಕುದುರೆಯನ್ನು ಲವ ಏಕಾದರೂ ಕಟ್ಟಿದನೋ? ಒಂದು ವೇಳೆ ಲವ ಕುಶರಿಬ್ಬರು ಅಪಾಯಕ್ಕೆ ಸಿಲುಕಿದ್ದರೆ? ಇಲ್ಲ, ಇಲ್ಲ, ಹಾಗಾಗಬಾರದು.
ಮಾತೆ,
ಮುನಿಕುಮಾರರೇ, ಬನ್ನಿ, ಬಂದಿರಾ?
ಏನು ತಾಯಿ?
ನೀವು ಬಹಳ ಆತಂಕಗೊಂಡಿರುವಂತಿದೆ.
ಆತಂಕವಲ್ಲದೆ ಆನಂದದಿಂದಿರಲು ಸಾಧ್ಯವೇ?
ಈಗ ಏನಾಯಿತೆಂದು ನಿಮಗೆ ಈ ಆತಂಕ?
ಲವಕುಶರ ಕ್ಷೇಮದ ಬಗ್ಗೆ ಆತಂಕಗೊಂಡಿದ್ದೇನೆ. ಲವನನ್ನು ಮೂರ್ಛೆಗೊಳಿಸಿ ರಥದಲ್ಲಿ ಕರೆದುಕೊಂಡು ಹೋದರೆಂದು ನೀವೇ ಹೇಳಿದ್ದೀರಲ್ಲ.
ಹೌದು, ನಾವೇ ಹೇಳಿದ್ದೆವು.
ಲವನನ್ನು ಬಿಡಿಸು ತರುವುದಾಗಿ ಕುಶ ಪ್ರತಿಜ್ಞೆ ಮಾಡಿ ಹೋದನಲ್ಲ.
ನೀವು ಇನ್ನೇಕೆ ಚಿಂತೆ ಮಾಡಬೇಕು?
ಆದರೆ ಲವನೂ ಬರಲಿಲ್ಲ, ಕುಶನೂ ಬರಲಿಲ್ಲ. ಯುದ್ಧದಲ್ಲಿ ಲವನಂತೆ ಕುಶನು ಪರಾಭವಗೊಂಡಿದ್ದರೆ ಎಂದು ನಾನು ಚಿಂತಿಸುತ್ತಿದ್ದೇನೆ.
ಅದಕ್ಕೆ ಕಾರಣವೇ ಇಲ್ಲ.
ಏಕೆಂದರೆ ಈಗಾಗಲೇ ನಮ್ಮ ಕುಶ ಲವನನ್ನು ಬಿಡಿಸಿದ್ದಾನೆ,
ಲವಕುಶರು ಕ್ಷೇಮದಿಂದಿದ್ದಾರೆ.
ಹೌದೇ? ನನ್ನ ಮಕ್ಕಳು ಕ್ಷೇಮದಿಂದಿದ್ದಾರೆಯೇ?
ಹೌದಮ್ಮ, ಅವರು ಕ್ಷೇಮದಿಂದಿದ್ದಾರೆ.
ಕುಶ ತಾನು ಆಡಿದ ಮಾತನ್ನು ಸಾಧಿಸಿದ್ದಾನೆ.
ಆ ರಾಜನನ್ನು ಪರಾಭವಗೊಳಿಸಿದ್ದಾನೆ.
ಅಪ್ಪ, ಈಗ ನನಗೆ ಸಮಾಧಾನವಾಯಿತು. ನನ್ನ ಮಕ್ಕಳು ಕ್ಷೇಮದಿಂದಿದ್ದಾರೆ ಎಂದು ಕೇಳಿ ನನ್ನ ಆತಂಕ ದೂರವಾಯಿತು.
ಕುಶನ ಪರಾಕ್ರಮವನ್ನು ಕಂಡು ನಮಗಂತೂ ವಿಪರೀತ ಆಶ್ಚರ್ಯವಾಯಿತು.
ಆ ರಾಜ ಪ್ರಯೋಗಿಸಿದ ದಿವ್ಯಾಸ್ತ್ರಗಳನ್ನೆಲ್ಲ ಎದುರಿಸಿ ಕಡೆಗೆ ಅವನನ್ನೇ ಮೂರ್ಛೆಗೊಳಿಸಿದ.
ಅಷ್ಟರಲ್ಲಿ ಲವನಿಗೂ ಎಚ್ಚರವಾಯಿತು. ಈಗ ಅವರಿಬ್ಬರು ಒಟ್ಟಿಗೇ ಇದ್ದಾರೆ.
ಅಲ್ಲಿನ್ನೇನು ಕೆಲಸ? ಬೇಗ ಹಿಂದಿರುಗಿ ಬರಬಾರದಾಗಿತ್ತೆ.
ಆ ರಾಜನ ಬೆಂಬಲಕ್ಕೆ ಬೇರೆ ಯಾರಾದರೂ ಯುದ್ಧಕ್ಕೆ ಬರಬಹುದೆಂದು ಕಾಯುತ್ತಿದ್ದಾರೆ.
ಎಂಥ ಅವಿವೇಕ!
ಬಹುಶಃ ಯಾರಾದರೂ ಬರುತ್ತಾರೆ.
ಅವರನ್ನು ಸೋಲಿಸಿ ನಿಮ್ಮ ಮಕ್ಕಳು ಯುದ್ಧವನ್ನು ಪೂರ್ಣಗೊಳಿಸಿ ವಿಜಯಶಾಲಿಗಳಾಗಿ ಬರುವುದರಲ್ಲಿ ಸಂಶಯವಿಲ್ಲ.
ಬಾಲಕರು ಬಾಲಕರಂತಿರದೆ ಇಂಥ ಘನವಾದ ತೊಡಕಿನಲ್ಲಿ ಏಕೆ ಸಿಕ್ಕಿಕೊಳ್ಳಬೇಕು?
ಇವರ ಈ ಯುದ್ಧೋತ್ಸಾಹವನ್ನು ಕಂಡರೆ ಮುಂದೇನಾಗಬಹುದು ಎಂದು ನನಗೆ ಭಯವಾಗುತ್ತಿದೆ.
ನೀವು ಭಯಪಡಬೇಡಿ ತಾಯಿ, ನಿಮ್ಮ ಮಕ್ಕಳು ಅಂತಿಂತವರಲ್ಲ, ಮಹಾಪರಾಕ್ರಮಿಗಳು.
ನಾವು ಈಗಲೇ ಅಲ್ಲಿಗೆ ಹೋಗುತ್ತೇವೆ. ಅಲ್ಲಿ ನಡೆಯುವುದನ್ನು ಬಂದು ನಿಮಗೆ ತಿಳಿಸುತ್ತೇವೆ.
ನೀವು ಧೈರ್ಯವಾಗಿರಿ. ನಿಮ್ಮ ಮಕ್ಕಳನ್ನು ಜಯಿಸುವುದು ಯಾರಿಗೂ ಅಷ್ಟು ಸುಲಭವಲ್ಲ.
ಆಗಲಿ ಮಕ್ಕಳೇ, ಅಲ್ಲಿ ಏನಾದರೂ ಆಪತ್ತು ಸಂಭವಿಸಿದರೆ ಕೂಡಲೇ ಬಂದು ನನಗೆ ತಿಳಿಸಿ. ನಾನು ಕಾಯುತ್ತಿದ್ದೇನೆಂದು ನನ್ನ ಮಕ್ಕಳಿಗೆ ಮೊದಲು ತಿಳಿಸಿ.
ಹಾಗೇ ಆಗಲಮ್ಮ, ನಾವಿನ್ನು ಬರುತ್ತೇವೆ.
ಸ್ವಾಮಿ, ನಮ್ಮ ಮಕ್ಕಳನ್ನು ನೀವೇ ಕಾಪಾಡಬೇಕು.
ಶ್ರೀರಾಮ ಚರಣಕ್ಕೆ ಅಭಿವಂದನ, ಶ್ರೀರಾಮ ಚರಿತೆಯ ಶುಭ ಗಾಯನ. ಶ್ರೀರಾಮ ಚರಣಕ್ಕೆ ಅಭಿವಂದನ, ಶ್ರೀರಾಮ ಚರಿತೆಯ ಶುಭ ಗಾಯನ.